ರಾಜ್ಯಾಧ್ಯಕ್ಷರ ಗೊಂದಲ ಏನಿದೆ?
ಒಂದು ನಿಮಿಷ
ಈಗ ದೆಹಲಿ ಅಂಗಳಕ್ಕೆ ಹೋಗಿದೆ ಸರ್.
ಈಗಾಗಲೇ ಡೆಲ್ಲಿ ಎಲೆಕ್ಷನ್ ಮುಗಿದಿದೆ, ಡೆಲ್ಲಿ ವಿದೇಶ ಜಯ ಆಗಿದೆ. ಇನ್ನು ಮುಂದೆ ಸಂಘಟನೆಯ ವಿಚಾರದಲ್ಲಿ ರಾಷ್ಟ್ರೀಯ ನಾಯಕತ್ವ ಹೆಚ್ಚಿನ ಸಮಯ ಕೊಡ್ತದೆ ಅಂತ ವಿಶ್ವಾಸ ಇದೆ. ಆ ಸಂದರ್ಭದಲ್ಲಿ ಕರ್ನಾಟಕದ್ದು ಕೂಡ ಹೈಕಮಾಂಡ್ ಅಂತಿಮ ತೀರ್ಮಾನ ಮಾಡ್ತದೆ. ಹೈಕಮಾಂಡ್ ಏನು ಹೇಳ್ತದೆ ಎಲ್ಲರೂ ಕೂಡ ಒಪ್ಕೊಳ್ತೀವಿ.
ಸರ್, ಈಗ ಬಣಗಳ ಸರ್ ಬಣಗಳ ರೀತಿಯಾಗಿ ದೆಹಲಿಗೆ
ಯಾವುದೇ ಇರಲಿ, ಹೈಕಮಾಂಡ್ ಏನು ಹೇಳ್ತದೆ ಅದೇ ಅಂತಿಮ.
ಸರ್, ನಿಮ್ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ಸರ್ ರಾಜ್ಯಾಧ್ಯಕ್ಷ.
ಅಂತ ಪ್ರಶ್ನೆ ಇಲ್ಲ. ಹೈಕಮಾಂಡು ಸೂಕ್ತ ನಿರ್ಣಯ ತೊಗೊತಿದೆ, ಒಳ್ಳೆ ನಿರ್ಣಯ ತೊಗೊತಿದೆ, ವಿಶ್ವಾಸ ನಮಗಿದೆ.
ಸರ್, ಡಿ ಸುಧಾಕರ್ ಅವರು ಕಾಂಗ್ರೆಸ್ ಹೋಗ್ತಾ ಇದ್ದಾರೆ.
ಯಾರು ಹೇಳಿದ್ರೆ ಅವ್ರಿಗೆ ಕೇಳುವ.
ರಾಜ್ಯಾಧ್ಯಕ್ಷರ ಗೊಂದಲ ಏನಿದೆ?
ಒಂದು ನಿಮಿಷ
ಈಗ ದೆಹಲಿ ಅಂಗಳಕ್ಕೆ ಹೋಗಿದೆ ಸರ್.
ಈಗಾಗಲೇ ಡೆಲ್ಲಿ ಎಲೆಕ್ಷನ್ ಮುಗಿದಿದೆ, ಡೆಲ್ಲಿ ವಿದೇಶ ಜಯ ಆಗಿದೆ. ಇನ್ನು ಮುಂದೆ ಸಂಘಟನೆಯ ವಿಚಾರದಲ್ಲಿ ರಾಷ್ಟ್ರೀಯ ನಾಯಕತ್ವ ಹೆಚ್ಚಿನ ಸಮಯ ಕೊಡ್ತದೆ ಅಂತ ವಿಶ್ವಾಸ ಇದೆ. ಆ ಸಂದರ್ಭದಲ್ಲಿ ಕರ್ನಾಟಕದ್ದು ಕೂಡ ಹೈಕಮಾಂಡ್ ಅಂತಿಮ ತೀರ್ಮಾನ ಮಾಡ್ತದೆ. ಹೈಕಮಾಂಡ್ ಏನು ಹೇಳ್ತದೆ ಎಲ್ಲರೂ ಕೂಡ ಒಪ್ಕೊಳ್ತೀವಿ.
ಸರ್, ಈಗ ಬಣಗಳ ಸರ್ ಬಣಗಳ ರೀತಿಯಾಗಿ ದೆಹಲಿಗೆ
ಯಾವುದೇ ಇರಲಿ, ಹೈಕಮಾಂಡ್ ಏನು ಹೇಳ್ತದೆ ಅದೇ ಅಂತಿಮ.
ಸರ್, ನಿಮ್ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ಸರ್ ರಾಜ್ಯಾಧ್ಯಕ್ಷ.
ಅಂತ ಪ್ರಶ್ನೆ ಇಲ್ಲ. ಹೈಕಮಾಂಡು ಸೂಕ್ತ ನಿರ್ಣಯ ತೊಗೊತಿದೆ, ಒಳ್ಳೆ ನಿರ್ಣಯ ತೊಗೊತಿದೆ, ವಿಶ್ವಾಸ ನಮಗಿದೆ.
ಸರ್, ಡಿ ಸುಧಾಕರ್ ಅವರು ಕಾಂಗ್ರೆಸ್ ಹೋಗ್ತಾ ಇದ್ದಾರೆ.
ಯಾರು ಹೇಳಿದ್ರೆ ಅವ್ರಿಗೆ ಕೇಳುವ.